ನಮಸ್ಕಾರ ಎಲ್ರಿಗೂ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಮಣ್ಣಲ್ಲಿ ಕೆಲಸ ಮಾಡೋರ್ಗೂ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಿನ್ನೆ ಮಂಗಳವಾರ ಕೊರಿಯರ್ ಹಾಕಿದ್ವಲ್ಲ, ಅವರಿಗೆಲ್ಲ ಇವತ್ತು ಬುಧವಾರ ತಲುಪಿದೆ. ಅವರು ನನಗೆ ಅದು ಫೋಟೋನೂ ಸಹ ಕಳಿಸಿದ್ದಾರೆ. ತುಂಬ ಚೆನ್ನಾಗಿದೆ ಗಿಡಗಳು, ಸೇಫ್ಟಿಯಾಗೂ ಬಂದಿದೆ ಅಕ್ಕ ಅಂತಲೂ ಹೇಳಿದ್ದಾರೆ. ತುಂಬಾ ಖುಷಿ ಆಯಿತು. ಮೂರು ದಿನದ ವಿಡಿಯೋ ಆಗಿರುತ್ತೆ, ಅಂದರೆ ನಾನು ಒಂದೇ ವಿಡಿಯೋದಲ್ಲಿ ಮೂರು ದಿನದ ವಿಡಿಯೋ ಹಾಕಿದ್ದೀನಿ. ಇವತ್ತು ಸ್ವಲ್ಪ ಗಾರ್ಡನ್ನು ಕ್ಲೀನ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಕ್ಲೀನ್ ಅಂದರೆ ಇವಾಗ ನನಗೆ ಸ್ವಲ್ಪ ಗಿಡಗಳನ್ನ ಜೋಡಿಸೋದಕ್ಕೆಲ್ಲ ಜಾಗ ಬೇಕು. ಹಾಗಾಗಿ ನಾನು ಒಂದೊಂದು ಲೈನ್ ಇರೋದ ಒಂದು ಲೈನಲ್ಲಿ ಎರಡೆರಡು ಕಡೆ ಪಾಟ್ಗಳನ್ನ ಜೋಡಿಸೋ ರೀತಿ ಮಾಡ್ತಾಯಿದ್ದೀನಿ. ಈ ಸೇವಂತಿಗೆ ಗಿಡದಲ್ಲಿ ಇಷ್ಟೊಂದೆಲ್ಲ ಕಲರ್ ಇರುತ್ತೆ ಅಂತ ನಾನು ನಿಜಕ್ಕೂ ಗೊತ್ತಿರಲಿಲ್ಲ. ಕೆಲವೊಂದನ್ನ ನಾವು ನೋಡಿದಾಗಲೇ ನಮಗೆ ಅದು ಗೊತ್ತಾಗೋದು. ನೋಡಿ, ಇದು ವೈಟು, ಆ ವೈಟಲ್ಲೇ ಚಿಕ್ಕದು ದೊಡ್ಡದು ಎಲ್ಲ ಇದೆ. ನೋಡಿ, ಇದೊಂಥರ ವೈಟು, ಆ ವೈಟಲ್ಲೇ ನೋಡಿ ಇದು ಚಿಕ್ಕದು. ಅದು ಪ್ರತಿಯೊಂದು ಕಲ್ಲರಲ್ಲೂ ಚಿಕ್ಕದು ದೊಡ್ಡದು ಇದೆ. ಕೆಲವೊಂದನ್ನ ನಮಗೆ ಗೊತ್ತೇ ಇರೋದಿಲ್ಲ. ಈ ಥರ ನೋಡಿದಾಗ ತುಂಬಾ ಖುಷಿಯಾಗುತ್ತೆ. ನಾನು ಮೊನ್ನೆ ಒಂದಷ್ಟು ಕಟಿಂಗ್ಗಳನ್ನ ತಗೊಬಂದು ನೆಟ್ಟಿದ್ದೆ. ಆ ಕಟಿಂಗಲ್ಲಿ ಸಿಕ್ಕಂಥ ಹೂಗಳು ಇವೆಲ್ಲ ನಾನು ಈ ರೀತಿಯೂ ಇರುತ್ತಾ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಒಂಥರ ಬಟಾನ್ಸ್ ಹೂ ಥರ, ಆದರೆ ಬಟಾನ್ಸ್ ಅಲ್ಲ, ಇದು ಸೇವಂತಿಗೆನೇ. ನೋಡಿ, ಅದರಲ್ಲಿ ಎರಡು ಕಲ್ಲರು ನೋಡಿ, ವೈಟು ಮತ್ತು ಪಿಂಕು ಎರಡು ಮಿಕ್ಸ್ ಆಗಿದೆ. ಅಂದರೆ ಚಿಕ್ಕದಾಗಿ ಹೂ ಬಿಡುತ್ತೆ. ಕಲ್ಲರ್ ಅಂತೂ ತುಂಬ ಚೆನ್ನಾಗಿದೆ. ಈ ವಿಡಿಯೋದಲ್ಲಿ ನಾನು ಯಾಕೆ ಇದನ್ನು ತೋರಿಸ್ತಿದ್ದೀನಿ ಅಂದರೆ, ಈ ಚಿಕ್ಕದನ್ನು ಯಾರು ಜಾಸ್ತಿ ಇಷ್ಟಪಡೋದಿಲ್ಲ. ಇಷ್ಟಪಡೋ ಅಂಥವ್ರು ಬೇಕಿತ್ತು ಅಂದರೆ ನನಗೆ ತಿಳಿಸಿದ್ರೆ ನಾನು ಅದನ್ನು ಕಳಿಸೋ ವ್ಯವಸ್ಥೆನೂ ಮಾಡ್ತೀನಿ. ನೋಡಿ, ಇದೇ ಒಂಥರ ಪಿಂಕು. ಮತ್ತು ಇನ್ನು ಮಾಮೂಲಿ ನನ್ನ ಗಾರ್ಡನಲ್ಲಿ ಇದೆಯಲ್ಲ ಪಿಂಕು, ಅದು ದಪ್ಪ ದಪ್ಪದ ಹೂವು ಬಿಡುತ್ತಲ್ಲ ನೋಡಿ, ಇದೇ ಒಂಥರ ಪಿಂಕು. ಅಂದರೆ ಇದು ದಪ್ಪನಾಗಿರುತ್ತೆ, ಇದು ಸ್ವಲ್ಪ ಚಿಕ್ಕದಾಗಿರುತ್ತೆ. ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೋಡೋಕ್ಕೇ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ. ಕಲ್ಲರ್ ಅಂತೂ ಒಂದಕ್ಕಿಂತ ಒಂದು ಕಲ್ಲರ್ ಅಷ್ಟು ಚೆನ್ನಾಗಿದೆ. ಇನ್ನು ಆರೆಂಜಲ್ಲಿ ಮತ್ತು ಪ್ರತಿಯೊಂದು ಕಲ್ಲರಲ್ಲೂ ಅಷ್ಟೇ, ಚಿಕ್ಕದು ದೊಡ್ಡದು ಈ ಥರನೂ ಸಹ ಇರುತ್ತೆ. ಈ ಥರ ಎಲ್ಲ ಇರುತ್ತೆ ಅಂತ ನಾನು ನಿಜಕ್ಕೂ ನನಗೆ ಗೊತ್ತಿರಲಿಲ್ಲ. ನೋಡಿ, ಇದು ಪರ್ಪಲ್ಲು, ಆ ಪರ್ಪಲಲ್ಲಿ ನೋಡಿ ಅದು ದೊಡ್ಡದು, ಇದು ಚಿಕ್ಕದು. ಈ ಥರ ಈ ಥರ ಚಿಕ್ಕ ಚಿಕ್ಕದವೆಲ್ಲ ಮೊದಲು ಇತ್ತು ನನ್ನ ಗಾರ್ಡನಲ್ಲಿ, ಯಾಕೆ ಅಂತ ತೆಗೆದು ಬಿಸಾಕಿದೆ. ಅದ್ರ ವಿಡಿಯೋನೂ ಸಹ ನಾನು ಹಾಕಿದ್ದೀನಿ. ಬೇಕಿತ್ತು ಅನ್ನೋರು ನೀವು ಹಳೆ ವಿಡಿಯೋಗೆ ಹೋಗಿ ಚೆಕ್ ಮಾಡಿದ್ರೆ ಸಿಗುತ್ತೆ. ನೋಡಿ, ಇದರಲ್ಲೂ ಎಷ್ಟು ಕಲ್ಲರು ಡಿಫ್ರೆನ್ಸ್ ಇದೆ. ಅದು ಲೈಟು ಡಾರ್ಕು ಮತ್ತು ಚಿಕ್ಕದು ದೊಡ್ಡದು ಈ ಥರ ಎಲ್ಲ ಇದೆ. ಅಂದರೆ ಸ್ವಲ್ಪ ಅಲ್ಲಿ ಹೂವು ಇತ್ತಲ್ಲ, ಅದನ್ನು ನಿಮಗೆ ತೋರಿಸೋಣ ಅಂದ್ಬಿಟ್ಟು ನಾನು ತೋರಿಸ್ತಿದ್ದೀನಿ. ಇನ್ನು ಯೆಲ್ಲೋ ಕಲರಲ್ಲೂ ಅಷ್ಟೇ ನೋಡಿ, ಇದೇ ಒಂಥರ ಅಂದರೆ ದಪ್ಪ ದಪ್ಪಗಿರೋ ಯೆಲ್ಲೋ ಕಲರು, ಇದು ಚಿಕ್ಕದು ಇರೋ ಅಂಥದ್ದು. ಈ ಹೂಗಳೆಲ್ಲ ಬೊಕ್ಕೆಗೆ ಹೋಗುತ್ತೆ. ಹಂಗಾಗಿ ನಾನು ಸುಮಾರು ಕಟಿಂಗು ತಂದು ಹಾಕಿದ್ದೀನಿ. ಅಂದರೆ ನಿಮಗೆ ಬೇಕಿತ್ತು ಅಂದರೆ ನಾನು ಅದ್ರ ಸಸಿಗಳನ್ನೂ ಸಹ ಕಳಿಸ್ಕೊಡ್ತೀನಿ. ಅಂದರೆ ಚಿಕ್ಕದು ಹೂ ಬಿಡುತ್ತಲ್ಲ ಆ ಥರ ಕಲರಲ್ಲಿ ಯಾವುದು ಬೇಕು ಅಂತ ಅದನ್ನು ನನಗೆ ಸ್ಕ್ರೀನ್ಶಾಟ್ ತೆಗೆದು ನೀವು ವಾಟ್ಸಪ್ ಮಾಡಿದ್ರೆ ಕಳಿಸ್ಕೊಡ್ತೀನಿ. ಇದು ಲೈಟು ಪರ್ಪಲ್ಲು, ಅವಾಗೇ ತೋರಿಸಿದ್ದು ಡಾರ್ಕ್ ಪರ್ಪಲ್ಲು. ಎಷ್ಟು ವೆರೈಟಿ ಇದೆ ಅಂದರೆ ಹೇಳೋಕ್ಕೆ ಆಗೋದಿಲ್ಲ, ಅಷ್ಟು ವೆರೈಟಿಗಳಿದ್ದಾವೆ. ನೋಡಿ, ಗಿಡಗಳನ್ನ ತಗೊಂಡಿದ್ದವರು ಅವರು ಮನೆಗೆ ತಲುಪಿದ ಮೇಲೆ ಗಿಡಗಳನ್ನ ನನಗೆ ಫೋಟೋ ಹೊಡೆದು ಕಳಿಸಿದ್ದಾರೆ. ಮತ್ತು ಕೆಲವರು ವೀಡಿಯೋನೂ ಸಹ ಮಾಡಿ ಹಾಕಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಗಿಡ ಸಿಕ್ಕಿದೆ ಅವರಿಗೆ ಅಂದರೆ, ಇದು ಮಲ್ಲಿಗೆ ಗಿಡ, ಅಂದರೆ ಡಬಲ್ ಪೆಟಲಲ್ಲಿ ಬಿಡುತ್ತೆ ಅದನ್ನೆಲ್ಲ ಸೂಜಿ ಮಲ್ಲಿಗೆ ಗಿಡ, ಅದನ್ನು ತಗೊಂಡಿದ್ದಾರೆ. ಇನ್ನೊಂದು ನೋಡಿ ಸೇವಂತಿಗೆ ಎಷ್ಟು ಫ್ರೆಶ್ಶಾಗಿ ಚೆನ್ನಾಗಿದೆ ಅಂತ. ನಾನು ಆವಾಗಲೇ ಹೇಳ್ದಂಗೆ ನಾವು ಮಾಡೋ ರೀತಿ ಪ್ಯಾಕಿಂಗು ಯಾರೂ ಮಾಡೋದಿಲ್ಲ. ಇನ್ನೂ ನೋಡಿ ಸೇವಂತಿಗೆ ಗಿಡ ಮೊನ್ನೆ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಅದ್ರ ಸ್ವಲ್ಪ ವೀಡಿಯೋ ಬ್ಯಾಲೆನ್ಸ್ ಇತ್ತಲ್ಲ, ಅದನ್ನು ಹಾಕಿದ್ದೀನಿ ಈ ವಿಡಿಯೋದಲ್ಲೇ. ಇನ್ನು ಇವು ಸೇವಂತಿಗೆ ಗಿಡಗಳೆಲ್ಲ ಸ್ವಲ್ಪ ದೊಡ್ಡದಿರೋದಕ್ಕೆ ಅದೆಲ್ಲ ಕ್ಲೀನ್ ಮಾಡಿ ಅದಕ್ಕೊಂದು ಕೋಲೆಲ್ಲ ಕೊಟ್ಟು ಸಪೋರ್ಟಿಗೆ ಅದೆಲ್ಲನೂ ದಾರ ಕಟ್ಟಿದ್ದೀನಿ. ಇನ್ನು ಇವು ಜಾಸ್ತಿ ಸಸಿಗಳು ಬಂದಿರೋದೆಲ್ಲನೂ ನಾನು ಅದರಲ್ಲಿ ತೆಗೆದು ಬೇರೆ ಪಾಟ್ಗೂ ಸಹ ಶಿಫ್ಟ್ ಮಾಡಿದ್ದೀನಿ. ನೋಡಿ, ಒಂದು ಸಸಿ ಹಾಕೊಂತು ಅಂದರೆ ಈ ಥರ ಬರುತ್ತೆ. ನಾನು ನಿಮಗೆ ಕಳಿಸಿರೋ ಅಂತಹ ಪ್ರತಿಯೊಂದು ಸಸಿನಲ್ಲೂ ಇದೇ ಥರನೇ ಬರೋದು. ತುಂಬ ಜನ ಹೇಳ್ತೀರಾ, ನಾವು ನರ್ಸರಿಯಿಂದ ಎಷ್ಟೇ ಸೇವಂತಿಗೆ ಗಿಡ ತೊಗೊಬಂದು ಹಾಕಿದ್ರು ಅದರಲ್ಲಿ ಹೂವೇ ಬರಲ್ಲ, ಮತ್ತು ಪಕ್ಕದಲ್ಲಿ ಸಸಿಗಳಂತೂ ಒಂದು ಬರೋದಿಲ್ಲ. ಹಾಗಾಗಿ ನಿಮ್ಮ ಹತ್ರ ಸಿಗುವಂತಹ ಸೇವಂತಿಗೆ ಗಿಡಗಳು ತುಂಬಾ ಚೆನ್ನಾಗಿದ್ದಾವೆ, ನಾವು ಒಂದು ಸಸಿಯಿಂದ ಸುಮಾರು ಸಸಿಗಳನ್ನು ಮಾಡ್ಕೊಂಡಿದ್ದೀವಿ ಅಂತಲೂ ಹೇಳಿದ್ದೀರಾ. ನೋಡಿ, ಇದು ಪರ್ಪಲ್ಲು, ಇದೂ ಅಷ್ಟೇ, ಅದು ಒಣಗೋಗಿರೋ ಹೂವೆಲ್ಲನೂ ಕಟ್ ಮಾಡಿ ತೆಗೆದು ಇವತ್ತು ಸ್ವಲ್ಪ ಗಾರ್ಡನ್ನು ಕ್ಲೀನ್ ಮಾಡ್ತಿದ್ದೀನಿ. ಕ್ಲೀನ್ ಅಂದರೆ ಅದು ಸೇವಂತಿಗೆ ಎಲ್ಲ ಒಂದು ಕಡೆ ಲೈನಲ್ಲಿ ಜೋಡಿಸಿ, ಮತ್ತು ಸ್ವಲ್ಪ ನನಗೆ ಜಾಗ ಬೇಕು, ಹಂಗಾಗಿ ಸ್ವಲ್ಪ ದೊಡ್ಡ ದೊಡ್ಡದು ಪ್ಯಾಸೇಜ್ ಥರ ಬಿಟ್ಟಿದ್ನಲ್ಲ ಓಡಾಡೋದಕ್ಕೆ, ಅದನ್ನೆಲ್ಲ ಸ್ವಲ್ಪ ಚಿಕ್ಕದು ಮಾಡಿ ಸ್ವಲ್ಪ ಗಿಡಗಳನ್ನ ಜಾಸ್ತಿ ಜೋಡಿಸೋಣ ಅಂದ್ಬಿಟ್ಟು ಜೋಡಿಸ್ತಿದ್ದೀನಿ. ಇನ್ನು ನೋಡಿ, ಈ ಸಸಿಗಳನ್ನೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಎಕ್ಸ್ಟ್ರಾ ಸಸಿಗಳು ಬಂದಿರೋದನ್ನೆಲ್ಲ ತೆಗೆದು ನಾನು ಆ ಕವರಲ್ಲಿ ಇಟ್ಟಿದ್ದೀನಿ. ಆಮೇಲೆ ಬೇರೆ ಪಾಟಿಗೆ ಹಾಕೋಣ ಅಂದ್ಬಿಟ್ಟು ಇಟ್ಟಿದ್ದೀನಿ. ಬೇಡದೇ ಇರೋ ಗಿಡಗಳನ್ನೆಲ್ಲನೂ ತೆಗಿತಾ ಇದ್ದೀನಿ. ಅಂದರೆ ಬೇಡದೇ ಇರೋ ಗಿಡ ಅಂದರೆ ಈ ಟೊಮೊಟೊ ಗಿಡ ಇಟ್ಟಿದ್ನಲ್ಲ, ಆ ಟೊಮೊಟೊ ಗಿಡದಲ್ಲಿ ಕಾಯೆಲ್ಲ ಮುಗ್ದಿದೆ. ಹಂಗಾಗಿ ನೋಡಿ ಅದು ನಾನು ಚೀಲದಲ್ಲಿ ಹಾಕಿದ್ದೆ ಟೊಮೊಟೊ ಸಸಿನ, ಹಾಗಾಗಿ ಅದೆಲ್ಲನೂ ತೆಗಿತಾ ಇದ್ದೀನಿ. ತೆಗೆದು ಸ್ವಲ್ಪ ಅದೇ ನಾನು ಆವಾಗಲೇ ಹೇಳ್ದಂಗೆ ಗಿಡಗಳನ್ನ ಸ್ವಲ್ಪ ಜಾಸ್ತಿ ಜೋಡ್ಸೋದಕ್ಕೆ ಜಾಗ ಬೇಕಲ್ಲ ಅಂದ್ಬಿಟ್ಟು ಅದನ್ನು ರೆಡಿ ಮಾಡ್ತಾ ಇದ್ದೀನಿ. ಗಾರ್ಡನಲ್ಲಿ ಕೆಲಸ ಮಾಡೋಕ್ಕೆ ಸಪೋರ್ಟ್ಗೆ ಅಂತ ನನಗೆ ಯಾರೂ ಇಲ್ಲ, ನಾನು ಒಬ್ಬಳೇ ಮಾಡಬೇಕು. ಪ್ರತಿಯೊಂದು ಕೆಲಸನೂ ನಾನು ಒಬ್ಬಳೇ ಮಾಡಬೇಕು. ಮನೆ ಕೆಲಸ, ಗಾರ್ಡನ್ ಕೆಲಸ, ಮತ್ತು ಇನ್ನು ಪ್ಯಾಕಿಂಗ್ ಕೆಲಸ, ಇದೆಲ್ಲನೂ ನಾನು ಒಬ್ಬಳೇ ಮಾಡೋದು. ನಾನಲ್ಲಿ ಗಾರ್ಡನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ತಂಗಿ ವೀಡಿಯೋ ಮಾಡ್ತಿದ್ದಾಳೆ, ನನಗೆ ಹೇಳ್ತಿದ್ದಾಳೆ ಅವಳು, ಇಷ್ಟೆಲ್ಲ ಐಡಿಯಾ ನಿನಗೆ ಹೆಂಗೆ ಬಂತು, ನಮ್ಮಪ್ಪನೂ ಈ ಥರ ಕೆಲಸ ಮಾಡಿಲ್ಲ, ನಿನಗೆ ಹೆಂಗೆ ಐಡಿಯಾ ಬಂತು ಅಂತ ಅವಳು ನನಗಲ್ಲಿ ತಮಾಷೆ ಮಾಡ್ತಾಯಿದ್ಲು. ಇನ್ನೂ ನನಗೆ ಒಬ್ಬರು ಅಲ್ಲಿ ನಾನು ಒಂದು ನರ್ಸರಿಗೆ ಹೋದಾಗೂ ಹಂಗೇನೆ ಅವ್ರು ನನಗೆ ಇದೇ ರೀತಿಯೇ, ಅಂದರೆ ನಮ್ಮ ಯಜಮಾನ್ರಿಗೆ ಪರಿಚಯ ಅವರು, ಅವರು ಇದೇ ಥರನೇ ಹೇಳಿದ್ದು, ಮೇಡಮ್ ನಾವು ಲಾಲ್ಬಾಗಲ್ಲೆಲ್ಲ ಹೋಗಿ ಟ್ರೈನಿಂಗ್ ತಗೊಂಡ್ರು ತಗೊಂಡಿರ್ತೀವಿ, ಆದರೂ ನಮ್ಗೆ ಅವು ಐಡಿಯಾಗಳೇ ಇರಲ್ಲ, ನೀವು ನೋಡಿ ಇಷ್ಟೆಲ್ಲ ಐಡಿಯಾ ಹೆಂಗೆ ಬರುತ್ತೆ ನಿಮಗೆ ಅಂತಲೂ ಕೇಳ್ತಾರೆ. ಗಿಡಗಳನ್ನ ಬೆಳೆಸಬೇಕು ಅನ್ನೋ ಮನಸ್ಸಿ ಮನಸ್ಸಿದ್ರೆ ಐಡಿಯಾಗಳು ತಾನಾಗೇ ಬರುತ್ತೆ. ಈ ಗಿಡಗಳ ಜೊತೆ ನಾನು ಈ ಕೆಲಸ ಮಾಡೋವಾಗ ನನಗೇನು ಬೇಜಾರು ಅಂತಲೇ ಅನಿಸೋದಿಲ್ಲ, ನನಗಿನ್ನೂ ಖುಷಿ ಸಿಗುತ್ತೆ. ಗಿಡಗಳನ್ನ ಬೆಳೆಸೋದ್ರಲ್ಲಿ ಸಿಗೋ ಖುಷಿ ನನಗೆ ಬೇರೆ ಯಾವುದ್ರಲ್ಲೂ ಸಿಗೋದಿಲ್ಲ. ದಾಳಿಂಬೆ ಗಿಡಕ್ಕೆ ಫುಲ್ ಕವರ್ ಮಾಡಿಬಿಟ್ಟಿದ್ದೀವಿ. ಅಲ್ಲಿ ನನ್ನ ಹಿಂದ್ಗಡೆ ನಿಮಗೆ ಕಾಣಿಸ್ತಾ ಇರ್ಬೋದು ದಾಳಿಂಬೆ ಗಿಡ ನೋಡಿ, ಅಲ್ಲಿ ಅದು ಸೀರೆಯಿಂದ ಫುಲ್ ಕವರ್ ಮಾಡಿಬಿಟ್ಟಿದ್ದೀವಿ. ಯಾಕೆಂದರೆ ಮಂಗಗಳು ಬರುತ್ತೆ ಅಂತ ನಾವು ಅದನ್ನು ಫುಲ್ ಕವರ್ ಮಾಡಿದ್ದೀನಿ. ಅಂದರೆ ತುಂಬ ಕಾಯೆಲ್ಲ ಬಿಟ್ಟಿದೆ, ಸುಮ್ಮನೆ ಎಲ್ಲ ಕಿತ್ತಾಕುತ್ತೆ, ಅದು ತಿನ್ನೋದು ಇಲ್ಲ, ಸುಮ್ಮನೆ ಬಿಡೋದು ಇಲ್ಲ. ತುಂಬ ಜನ ಕಮೆಂಟ್ ಮಾಡ್ತಿದ್ದೀರಾ, ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ ಅಂತಲೂ ಸಹ ಹೇಳ್ತಿದ್ದೀರಾ. ನಿಮ್ಮ ಪ್ರೀತಿ ನನ್ನ ಮೇಲೆ ಸದಾ ಇರಲಿ ಅಂತ ನಾನು ಕೇಳ್ಕೊತೀನಿ. ಬಲಿ ನಾನು ಸ್ಟ್ಯಾಂಡ್ ಮಾಡಿದ್ದೀನಲ್ಲ, ಅದನ್ನು ಪಾಟ್ ರೆಡಿ ಕೊಟ್ಟಿದ್ನಲ್ಲ, ಅದನ್ನೆಲ್ಲ ತೆಗಿತಾ ಇದ್ದೆ. ಅವಳು ನಮ್ಮ ತಂಗಿ ನೋಡಿಬಿಟ್ಟು ನಗ್ತಿದ್ದಾಳೆ, ನಿನ್ನ ತಲೆನೋ ತಲೆ, ನೀನು ಚಿಪ್ಪಲ್ಲಿ ಸ್ಟ್ಯಾಂಡ್ ಮಾಡಿದ್ಯಲ್ಲ, ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಅಂತ ನಗ್ತಾ ಇದ್ಲು ಅವಳು. ನಾನು ಆ ಚಿಪ್ಪಲ್ಲಿ ಸ್ಟ್ಯಾಂಡ್ ಮಾಡಿರೋದನ್ನು ನಾನು ವಿಡಿಯೋ ಹಾಕಿದ್ದೀನಿ, ನೋಡಿಲ್ಲ ಅನ್ನೋರು ಆ ವಿ ಚೆಕ್ ಮಾಡ್ಬೋದು. ನೋಡಿ, ಕನಕಾಂಬ್ರ ಹೂವು ನಿನ್ನೆ ಹಾರ್ವೆಸ್ಟ್ ಮಾಡಿದ್ದೀನಿ, ಇನ್ನು ನಾಳೆಗೆ ಹಾರ್ವೆಸ್ಟಿಗೆ ರೆಡಿಯಾಗಿದೆ. ನೋಡಿ, ಅಲ್ಲಿ ಎಷ್ಟೊಂದು ಹೂವೆಲ್ಲ ಬಿಟ್ಟಿದೆ. ಇನ್ನು ನೋಡಿ, ಈ ಲೈನಲ್ಲಿ ಪಿಂಕ್ ಮಾತ್ರ ಸೇವಂತಿಗೆ ಜೋಡಿಸಿದ್ದೀನಿ. ಪರ್ಪಲ್ ಒಂದು ಕಡೆ, ಪಿಂಕ್ ಒಂದು ಕಡೆ, ವೈಟು, ಯೆಲ್ಲೋ, ಈ ರೀತಿ ಒಂದೊಂದು ಲೈನೇ ಮಾಡೋಣ ಅಂದ್ಬಿಟ್ಟು ಅದನ್ನು ಜೋಡಿಸ್ತಾ ಇದ್ದೀನಿ. ಅಲ್ಲಿ ನಮ್ಮ ತಂಗಿ ಏನೋ ಅಂತ ಇದ್ಲು, ನಾನು ಹಂಗಾಗಿ ಅವಳ ಜೊತೆ ಮಾತಾಡ್ತಾ ಇದ್ದೆ. ಈ ಸ್ಟ್ಯಾಂಡ್ ಎಲ್ಲನೂ ನಾನು ಸ್ಟಾರ್ಟಿಂಗಲ್ಲಿ ಗಿಡ ಇಟ್ಟಾಗ ಇಟ್ಟಿದ್ದಂಥ ಸ್ಟ್ಯಾಂಡ್ಗಳು ನಾನು ಆವಾಗಿಂದ ಅದು ಜೋಡಿಸೇ ಇರಲಿಲ್ಲ. ಆಗ ಅದು ಸ್ಟ್ಯಾಂಡೆಲ್ಲ ತೆಗೆದು ಮತ್ತು ಅದರಲ್ಲಿ ಕೆಳಗಡೆ ಇದ್ದಂತಹ ಮಣ್ಣು ಎಲ್ಲನೂ ಗುಡಿಸಿ ಕ್ಲೀನ್ ಮಾಡಿ ಮತ್ತು ಆ ಪಾಟ್ಗಳನ್ನ ಜೋಡ್ಸೋಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ನಾವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಎಲ್ಲದಕ್ಕೂ ಒಂದು ಸಮಯ ಅಂತ ಬರಬೇಕು ಅಂತ ಹೇಳ್ತಾರೆ ನೋಡಿ ಹಿರಿಯರು, ಅದು ನಿಜ ಅಂತ ಅನಿಸುತ್ತೆ. ಯಾಕೆ ಅಂದರೆ ನಾನು ಇದನ್ನು ಕ್ಲೀನ್ ಮಾಡೋಕ್ಕೆ ನಂಗೆ ಸಮಯನೇ ಕೂಡಿರಲಿಲ್ಲ. ಇವಾಗ ನಾನು ಸ್ವಲ್ಪ ಗಿಡಗಳು ಜಾಸ್ತಿ ಆಯ್ತಲ್ಲ, ಅದನ್ನೆಲ್ಲ ನೀಟಾಗಿ ಜೋಡಿಸ್ಬೇಕಲ್ಲ ಅನ್ನೋದಕ್ಕೋಸ್ಕರ ನೋಡಿ ಇವಾಗ ಕ್ಲೀನ್ ಮಾಡೋಂಗಾಯ್ತು. ಗಾರ್ಡನ್ನಲ್ಲಿ ಒಂದು ದಿನವೂ ಕೆಲಸ ಇಲ್ಲ ಅನ್ನೋ ರೀತಿಯೇ ಇರೋದಿಲ್ಲ. ಯಾಕೆ ಅಂದರೆ ಇವತ್ತು ಕೆಲಸ ಇರೋದಿಲ್ಲ ಅಂತ ನಾವು ಅಂದ್ಕೊಂಡಿರ್ತೀವಿ. ಗಾರ್ಡನಲ್ಲಿ ಬಂದು ನೋಡಿದಾಗ ಅಲ್ಲಿ ಏನಾದರೂ ಒಂದು ಕೆಲಸ ರೆಡಿ ಇರುತ್ತೆ, ಆ ಕೆಲಸ ಮಾಡಿಲ್ಲ ಅಂದ್ರೂ ಸಮಾಧಾನ ಆಗೋದಿಲ್ಲ. ಹಂಗಾಗಿ ಒಂದು ದಿನ ಕೆಲಸ ಇಲ್ಲ ಅನ್ನೋ ರೀತಿಯೇ ಇರೋದಿಲ್ಲ. ಕಾರ್ದು ಅಲ್ಲೇನೋ ಒಂದು ವೇಸ್ಟ್ ತಂದು ಹಾಕಿದ್ದ ನಮ್ಮ ಮಗ, ಅದು ಬೇಡ ಅಂತ ನಾನು ಅದನ್ನು ಸ್ಟ್ಯಾಂಡಾಗಿ ಬಳಸ್ಕೊಂಡಿದ್ದೀನಿ. ನೋಡಿ, ಈ ಥರ ಸ್ಟ್ಯಾಂಡಾಗಿ ಬಳಸ್ಕೊಂಡಿದ್ದೀನಿ. ನಮ್ಮ ತಂಗಿ ಅದನ್ನು ಬಿಟ್ಟಿಲ್ವಾ ನೀನು ಅಂತ ಇದ್ಲು. ಸುಮ್ಮನೆ ಯಾಕೆ ವೇಸ್ಟು ಅಂತ ಬಿಸಾಕೋ ಬದಲು ಈ ಥರ ಸ್ಟ್ಯಾಂಡಾಗಿ ನಾವು ಉಪಯೋಗಿಸ್ಕೋಬೋದು. ಅದ್ರ ಮೇಲೆ ನಾವು ಗಿಡನೂ ಸಹ ಇಡ್ಬೋದಾ? ಬರೀ ಟೆರೆಸಲ್ಲಿ ನಾವು ನೆಲದಲ್ಲಿ ಇಡೋದಕ್ಕಿಂತ ಈ ಥರ ಸ್ಟ್ಯಾಂಡ್ ಮಾಡಿನೂ ಸಹ ಇಡ್ಬೋದು. ಇದೇ ರೀತಿಯೇ ನಾನು ಹೆಚ್ಚು ಸ್ಟ್ಯಾಂಡ್ಗಳನ್ನ ಮಾಡ್ಕೊಂಡಿರೋದು. ಇನ್ನು ಬ್ರಹ್ಮಕಮಲದಲ್ಲಿ ಮೊಗ್ಗು ರೆಡಿ ಆಗ್ತಾ ಇದೆ, ಅವಳು ತೋರಿಸ್ತಿದ್ದಾಳೆ ನೋಡಿ, ಮೊಗ್ಗು ರೆಡಿ ಆಗ್ತಾ ಇದೆ ಅಂತ ನನಗೆ ಹೇಳ್ತಾ ಇದ್ಲು. ತೆಂಗಿನಕಾಯಿ ಚಿಪ್ಪಿಂದನೂ ಸಹ ನಾನು ಸ್ಟ್ಯಾಂಡ್ ಮಾಡಿರೋದನ್ನು ನಾನು ವಿಡಿಯೋ ಹಾಕಿದ್ದೀನಿ. ಅಂದರೆ ನಾನು ಈ ಒಂದು ತೆಂಗಿನಕಾಯಿ ಚಿಪ್ಪನ್ನು ಸಹ ವೇಸ್ಟ್ ಮಾಡೋದಿಲ್ಲ, ಆ ಚಿಪ್ಪಿಂದನೂ ಸ್ಟ್ಯಾಂಡ್ ಮಾಡಿಕೊಂಡು ನಾನು ಅದ್ರ ಅದ್ರ ಮೇಲೆ ಪಾಟ್ಗಳನ್ನು ಸಹ ಜೋಡಿಸಿದ್ದೀನಿ. ಅದು ವಿಡಿಯೋನೂ ಸಹ ಹಾಕಿದ್ದೀನಿ, ನೀವು ನೋಡಿಲ್ಲ ಅನ್ನೋರು ಆ ವಿಡಿಯೋ ಚೆಕ್ ಮಾಡಿ ನೋಡ್ಬೋದು. ನೋಡಿ, ಈ ಥರ ಆ ಚಿಪ್ಪೆಲ್ಲನೂ ಇದ್ರ ಕೆಳಗಡೆ ಇಟ್ಬಿಟ್ಟು ಅದ್ರ ಮೇಲೆ ಈ ಥರ ಒಂದು ಟೈಲ್ಸ್ ಪೀಸು ಅಥವಾ ಏನಾದರೂ ಇಟ್ಟು ನೀವು ಅದ್ರ ಮೇಲೆ ಪಾಟ್ಗಳನ್ನು ಸಹ ಜೋಡಿಸ್ಕೋಬೋದು. ನೋಡಿ, ಈ ಥರ ಮಾಡ್ಕೋಬೋದು. ನಾವು ನೆಲದ ಮೇಲೆ ಇಡೋ ಬದಲು ನಾವು ಈ ಥರ ಸ್ಟ್ಯಾಂಡ್ ಇಟ್ಬಿಟ್ಟು ನಾವು ಜೋಡಿಸ್ಕೋಬೋದು. ಇನ್ನು ಅಲ್ಲೊಂದು ಹಾಗಲಕಾಯಿ ಬಳ್ಳಿನೂ ಆಗಿದೆ. ಅದಕ್ಕೆ ಸ್ವಲ್ಪ ಸಪೋರ್ಟೆಲ್ಲ ಕೊಟ್ಟು ಕಟ್ಟಬೇಕು. ಅದರಲ್ಲಿ ಒಂದು ಕಾಯಿನೂ ಸಹ ರೆಡಿಯಾಗಿದೆ. ನೀವು ಇವಾಗ ಸೇವಂತಿಗೆ ಗಿಡಗಳನ್ನ ತಗೊಂಡಿದ್ದೀರಲ್ಲ, ಅವರು ಸೇವಂತಿಗೆ ಗಿಡಕ್ಕೆ ಒಳ್ಳೆ ಗೊಬ್ಬರಗಳನ್ನ ಹಾಕಿ ತುಂಬ ಚೆನ್ನಾಗಿ ಸೇವಂತಿಗೆ ಗಿಡ ಬರುತ್ತೆ. ಜಿಗಿ ಇರೋ ಮಣ್ಣು ಮಾತ್ರ ಹಾಕಬೇಡಿ, ಸ್ವಲ್ಪ ಆದಷ್ಟು ಲೂಸ್ ಇರೋಂತಹ ಮಣ್ಣೇ ಹಾಕಿ ನೀವು ಹಾಕ್ಬಿಟ್ಟು ಸೇವಂತಿಗೆ ಸಸಿಗಳನ್ನ ಇಡಿ. ಇನ್ನು ಸ್ವಲ್ಪ ಪಾಟಿ ಮಿಕ್ಸ್ ಎಲ್ಲ ಸಿಕ್ಕಿದ್ರೆ ನಿಮ್ಮ ಕಡೆ ಅದನ್ನು ಹಾಕಿ ಸ್ವಲ್ಪ ಮಣ್ಣಿಗೆ ಮಿಕ್ಸ್ ಮಾಡಿಬಿಟ್ಟು ಹಾಕಿ, ಗಿಡ ಚೆನ್ನಾಗಿ ಬರುತ್ತೆ. ನಿಮ್ಮ ಕಡೆ ಪಾಟಿ ಮಿಕ್ಸ್ ಸಿಕ್ಕಿಲ್ಲ ಅಂದರೆ ನಮ್ಮ ಹತ್ರ ಸಿಗುತ್ತೆ, ಬೇಕಿತ್ತು ಅಂದರೆ ಬುಕ್ ಮಾಡ್ಕೊಳ್ಳಿ. ನೋಡಿ ಇಷ್ಟೊತ್ತಾಯಿತು, ಸಂಜೆ ಆರೂವರೆ ಏಳು ಗಂಟೆ ಆಯಿತು ಅದೆಲ್ಲ ಕ್ಲೀನ್ ಮಾಡಿ ಜೋಡಿಸೋಷ್ಟ್ರೊಳಗೆ. ನೋಡಿ ಇವಾಗ ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ. ಕತ್ಲೆ ಆಗೋಯ್ತು ನಾನು ಜೋಡಿಸೋಷ್ಟೊತ್ತಿಗೆ, ಆ ಕತ್ಲೆಲೇ ವಿಡಿಯೋ ಮಾಡಿದ್ದೀನಿ. ಇನ್ನು ನೋಡಿ ನಾ ಬೀದಿ ಲೈಟೆಲ್ಲ ಹತ್ತಿದೆ, ಮುಗೀತು ಕೆಲಸ.
<laughs> ನೋಡಿ ಬೀದಿ ಲೈಟ್ ಎಲ್ಲ ಆನ್ ಆಗವೆ. ಇಷ್ಟೊತ್ತಾಯ್ತು ಕೆಲಸ ಎಲ್ಲ ಮುಗಿಯೋದು.
ಚೆನ್ನಾಗಿ ಕಾಣುತ್ತೆ. ಹ್ಮ್.
ಈಗ ಮನೆಗೆ ಹೋಯ್ತಾ ಇದ್ದೀವಿ. ನೋಡಿ ಬೀದಿ ಲೈಟು ಎಲ್ಲ ಆನ್ ಆಗೈತೆ. ಎಲ್ಲ ಜೋಡಿಸಿ ನೀಟಾಗಿ ಆಯಿತು.
ಮಣ್ಣೆಲ್ಲ ಖಾಲಿಯಾಗಿತ್ತು, ಹಂಗಾಗಿ ಮಣ್ಣು ತೊಗೊಂಬರೋಣ ಅಂತ ಬಂದಿದ್ದೀವಿ ನೋಡಿ. ಅಂದರೆ ನಾನು ಹೆಚ್ಚಾಗಿ ಮಣ್ಣು ತೊಗೊಂಬರೋದು ಇಲ್ಲೇ ಬರೋದು. ಮಣ್ಣಂತೂ ತುಂಬಾ ಚೆನ್ನಾಗಿರುತ್ತೆ, ಹುಡ್ಕಿದ್ರು ಇದರಲ್ಲಿ ಒಂದು ಕಲ್ಲೂ ಸಹ ಸಿಗೋದಿಲ್ಲ. ಇದರಲ್ಲಿ ಈ ಮಣ್ಣಲ್ಲಿ ಗಿಡ ಇಡ್ತು ಅಂದರೆ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟು ಗಿಡ ಚೆನ್ನಾಗಿ ಬರುತ್ತೆ. ಏಕೆಂದರೆ ನನ್ನ ಗಾರ್ಡನ್ನಲ್ಲಿರೋಂತಹ ಪ್ರತಿಯೊಂದು ಗಿಡನೂ ನಾನು ಈ ಮಣ್ಣಲ್ಲೇ ಇಟ್ಟಿರೋದು. ಪ್ರತಿಯೊಂದು ವಿಡಿಯೋದಲ್ಲೂ ಹೇಳಿರ್ತೀನಿ, ಮಣ್ಣು ಚೆನ್ನಾಗಿತ್ತು ಅಂದರೆ ಗಿಡಗಳು ಚೆನ್ನಾಗಿ ಬರುತ್ತೆ, ಮಣ್ಣು ಚೆನ್ನಾಗಿಲ್ಲ ಅಂದರೆ ಗಿಡಗಳು ಚೆನ್ನಾಗಿ ಬರೋದಿಲ್ಲ. ಗಿಡಗಳಿಗೆ ಈ ಕೆಂಪು ಮಣ್ಣು ಅಂದರೆ ಏನೋ ಒಂಥರ ಖುಷಿ. ಹಂಗಾಗಿ ಈ ಕೆಂಪು ಮಣ್ಣಲ್ಲಿ ಗಿಡಗಳನ್ನ ಇಡ್ತು ಅಂದರೆ ತುಂಬ ಚೆನ್ನಾಗಿ ಗಿಡ ಬರುತ್ತೆ. ವಿಡಿಯೋ ಮಾಡಿ ಅಂತ ನಾನು ನಮ್ಮ ಯಜಮಾನ್ರಿಗೆ ಹೇಳಿಲ್ಲ ಇವತ್ತು, ಅವರೇ ಮಾಡ್ತಿದ್ದಾರೆ ನೋಡಿ. ಯಾವ ದೇವ್ರ ಜ್ಞಾನ ಕೊಟ್ಬಿಟ್ಟವನೋ ಏನೋ ಗೊತ್ತಿಲ್ಲ. ಮೊದಲೆಲ್ಲ ನಾನಾಗಿ ನಾನೇ ವಿಡಿಯೋ ಮಾಡಿರಿ ಅಂದ್ರೂ ವಿಡಿಯೋ ಮಾಡ್ತಿರ್ಲಿಲ್ಲ, ಇವತ್ತು ಅವರೇ ವಿಡಿಯೋ ಮಾಡ್ತಾ ಇದ್ದಾರೆ ನೋಡಿ. ಈ ಥರ ಮಣ್ಣಲ್ಲಿ ಕಟಿಂಗ್ಗಳು ಇಟ್ರೂ ತುಂಬ ಚೆನ್ನಾಗಿ ಕಟಿಂಗ್ ಎಲ್ಲ ಬರುತ್ತೆ. ಅದರಲ್ಲೂ ಇದು ಕೆಂಪು ಮಣ್ಣು ಮತ್ತು ಅದರಲ್ಲಿ ಗೊಬ್ಬರನೂ ಮಿಕ್ಸ್ ಆಗಿರುತ್ತೆ. ಗೊಬ್ಬರ ಹೆಂಗೆ ಮಿಕ್ಸ್ ಆಗಿರುತ್ತೆ ಅಂದರೆ ಆ ಎಲೆಗಳೆಲ್ಲ ಬಿದ್ದು ಅದು ಕೊಳ್ತು ಗೊಬ್ಬರ ಆಗಿರುತ್ತಲ್ಲ, ಹಾಗಾಗಿ. ಇನ್ನು ಜಾನಿ ನೋಡಿ, ನಮ್ಮ ಯಜಮಾನ್ರು ಇರ್ಬೇಕು ಅವನಿಗೆ. ನೋಡಿ ನಮ್ಮ ಯಜಮಾನ್ರು ಮಲ್ಕೊಂಡಿದ್ದಾರೆ, ಇವನು ಹೋಗಿ ಮಲ್ಕೊಂಡಿದ್ದಾನೆ. ಅವಳು ನಮ್ಮ ತಂಗಿ ಬಾರೋ ನಿನ್ಗಿಲ್ಲ ಹಾಸಿದೀವಲ್ಲ ಇಲ್ಲಿ ಮಲ್ಕೋ ಬಾರೋ ಅಂತ ಕರೆದ್ರೆ ನೋಡಿ ಕರಿಬೇಡ ಅಂದ್ಬಿಟ್ಟು ನೋಡಿ ಕೈ ಯಾವ ಥರ ಅಡ್ಡ ಹಾಕ್ತಿದ್ದಾನೆ. ಎಷ್ಟು ಬುದ್ಧಿ ಅಂದರೆ ಅವನಿಗೆ. ಸ್ವಲ್ಪ ಗುಲಾಬಿ ಹೂವೆಲ್ಲ ಅರಳಿದೆ, ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ ನೋಡಿ. ಇದು ಗೊಂಚಲು ಗೊಂಚಲು ಬಿಟ್ಟಿದೆ, ಇದು ಆರೆಂಜ್ ಕಲರು. ಇವತ್ತೊಂದು ಸುಗಂಧರಾಜ ಹೂವು ಅರಳಿದೆ, ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ಈ ಸುಗಂಧರಾಜ ಗಿಡನ ನಮ್ಮ ತಂಗಿ ತಂದುಕೊಟ್ಟಿದ್ಲು ನನಗೆ. ಅಂದರೆ ಮೂರು ಗಿಡ ಇದೆ ಇದು. ಅದರಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಸಸಿಗಳನ್ನು ಸಹ ಇಟ್ಟಿದ್ದೀನಿ. ಅದು ದೊಡ್ಡದಾದ್ಮೇಲೆ ವಿಡಿಯೋ ಹಾಕ್ತೀನಿ, ಬೇಕಿತ್ತು ಅನ್ನೋರು ಅದನ್ನು ನೀವು ಬುಕ್ ಮಾಡ್ಕೋಬೋದು. ಇನ್ನೂ ಸ್ವಲ್ಪ ನೋಡಿ, ಅದು ಸೇವಂತಿಗೆ ಸಸಿ ಕ್ಲೀನ್ ಮಾಡ್ಬೇಕಾದ್ರೆ ಸಸಿ ಎಲ್ಲ ತೆಗೆದಿಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಆ ಸಸಿಗಳನ್ನೂ ಸ್ವಲ್ಪ ಇಡಬೇಕು. ಮತ್ತು ಇನ್ನು ಟೊಮೊಟೊ ಗಿಡ ಎಲ್ಲ ಅದನ್ನು ಕಟ್ ಮಾಡಿ ತೆಗ್ದು ಈಗ ಸ್ವಲ್ಪ ಇದು ಸೇವಂತಿಗೆ ಸಸಿಗಳನ್ನ ಇಡ್ತಾ ಇದ್ದೀನಿ. ಅದು ಸೇವಂತಿಗೆ ಸಸಿಗಳು ಗುಂಪು ಗುಂಪಾಗಿ ಬಂದಿತ್ತಲ್ಲ ಪಾಟಲ್ಲಿ, ಅವೆಲ್ಲನೂ ಸ್ವಲ್ಪ ಸಸಿಗಳೆಲ್ಲ ತೆಗೆದು ಅಂದರೆ ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ ನೋಡಿ. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳಿರ್ತೀನಿ, ಒಂದು ಸಸಿಯಿಂದ ಎಷ್ಟೊಂದು ಸಸಿಗಳನ್ನ ಮಾಡ್ಕೋಬೋದು ಅಂತ. ಸ್ವಲ್ಪ ಸೇವಂತಿಗೆ ಸಸಿ ಇಟ್ಟು ಮತ್ತು ಸ್ವಲ್ಪ ಸ್ಫಟಿಕ ಗಿಡಗಳನ್ನು ಸಹ ಇಟ್ಟಿದ್ದೀನಿ. ಅಂದರೆ ಅದು ಸ್ವಲ್ಪ ಜಾಸ್ತಿ ಇತ್ತು ಸ್ಫಟಿಕ ಗಿಡಗಳು, ಹಾಗಾಗಿ ಅದನ್ನು ಸ್ವಲ್ಪ ಬೇರೆ ಪಾಟಿಗೆ ಶಿಫ್ಟ್ ಮಾಡಿದ್ದೀನಿ. ಇನ್ನೂ ಒಂದು ದಾಸವಾಳ, ಇದು ಡಬಲ್ ಪೆಟಲ್ ಅನಿಸುತ್ತೆ, ಅದು ಯಾಕೋ ಹೂವೇ ಅರಳ್ತಾ ಇಲ್ಲ ಅದು. ಹಾಗಾಗಿ ಇವತ್ತು ಬೇರೆ ಪಾಟಿಗೆ ಶಿಫ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಇಡ್ತಾ ಇದ್ದೀನಿ. ನೋಡಿ ಮೊಗ್ಗು ಎಷ್ಟೊಂದು ಮೊಗ್ಗಿದೆ, ಆದರೆ ಹೂವು ಅರಳ್ತಾನೆ ಇಲ್ಲ, ಎಲ್ಲ ಬಿದ್ದೋಗ್ತಾ ಇದೆ. ಅದಕ್ಕೆ ಮಣ್ಣು ಚೆನ್ನಾಗಿಲ್ಲ ಅನಿಸುತ್ತೆ, ನರ್ಸರಿಯಿಂದ ತರ್ತೀವಲ್ಲ ಅವೆಲ್ಲ ಜಿಗಿ ಮಣ್ಣಿರುತ್ತೆ, ಹಾಗಾಗಿ ಅದನ್ನು ಸ್ವಲ್ಪ ಬೇರೆ ಪಾಟಿಗೆ ಶಿಫ್ಟ್ ಮಾಡಿದ್ದೀನಿ. ಎಲ್ಲ ರಿಪಾಟ್ ಮಾಡಾದಮೇಲೆ ನೀವು ನೀರು ಹಾಕಿದ ಮೇಲೆ ಒಂದೊಂದು ಸ್ವಲ್ಪ ಸ್ವಲ್ಪ ಎಪ್ಸಮ್ ಸಾಲ್ಟನ್ನ ಹಾಕಿ. ನಾನು ಎಪ್ಸಮ್ ಸಾಲ್ಟ್ನ ಹಾಕಲಿಲ್ಲ, ಯಾಕೆಂದರೆ ಟೈಮ್ ಆಗೋಗ್ಬಿಡ್ತು ನನಗೆ, ಕತ್ತಲೆ ಆಗೋಯಿತು, ಹಾಗಾಗಿ ಹಾಕಿಲ್ಲ. ನಾನು ಇನ್ನು ಮಾರನೇ ಬೆಳಗ್ಗೆಗೆ ಹಾಕ್ತೀನಿ. ನೀವು ಒಂದೊಂದು ಸ್ವಲ್ಪ ಸ್ವಲ್ಪ ಎಪ್ಸಮ್ ಸಾಲ್ಟನ್ನ ಹಾಕಿ. ಯಾಕೆ ಎಪ್ಸಮ್ ಸಾಲ್ಟನ್ನ ಹಾಕಬೇಕು ಅಂದರೆ ಅದರಲ್ಲಿ ಬೇರೆಲ್ಲ ಚೆನ್ನಾಗಿ ಇಳ್ಕೊಳ್ಳುತ್ತೆ, ಮತ್ತು ಅದು ಒಂಥರ ಆಯಾಸ ಆದಂಗೆ ಆಗಿರುತ್ತೆ ನೋಡಿ ಗಿಡಗಳೆಲ್ಲ, ಅದು ಒಂಥರ ರಿಲ್ಯಾಕ್ಸ್ ಆದಂಗೂ ಸಹ ಆಗುತ್ತೆ. ಹಂಗಾಗಿ ಎಪ್ಸಮ್ ಸಾಲ್ಟನ್ನ ಬಳಸಬೇಕು. Epsom salt, N P K, ಕಡಲೆಕಾಯಿ ಹಿಂಡಿ, ಬೇವಿನ ಹಿಂಡಿ, ರೋಸ್ ಮಿಕ್ಸು, ಪಾಟಿಂಗ್ ಮಿಕ್ಸು ಇದೆಲ್ಲ ಪ್ರತಿಯೊಂದು ನಮ್ಮ ಹತ್ರ ಸಿಗುತ್ತೆ. ಬೇಕು ಅನ್ನೋ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೋಬೋದು. ನಾನು ಹಾಕೋ ವೀಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅನಿಸಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.